K two ಲಾಗಿನ್ನಲ್ಲಿ ನೀವು I H H L payment ಮಾಡಿದ ಬೆನಿಫಿಷರಿಗಳು account number I F S C code wrong ಆಗಿ ರಿಜೆಕ್ಟ್ ಆಗಿರ್ತಕ್ಕಂಥ ಬೆನಿಫಿಷರಿಗಳನ್ನು account number I F S C code ಹೇಗೆ ಎಡಿಟ್ ಮಾಡೋದು, ಹೇಗೆ ಚೇಂಜ್ ಮಾಡೋದು ಅನ್ನೋದ್ರ ಕುರಿತು ನಾನು ತೋರಿಸ್ತೇನೆ ನೋಡಿ. ಇವತ್ತು ನಾನು ಈಗ ಹುದ್ದೆಗೆ ಹೋಗಬೇಕು. ಹುದ್ದೆದಲ್ಲಿ ಬಂದು ಅಲ್ಲಿ ಲಾಸ್ಟು ಸೂಪ್ರಿಡೆಂಟ್, ಆ್ಯಕ್ಚುಲಿ ಸೂಪ್ರಿಡೆಂಟು ನಾನು ತೆಗೆದುಕೊಂಡು ತೋರಿಸ್ತೇನೆ ಒಮ್ಮೆ. ಸೂಪ್ರಿಡೆಂಟ್ ಲಾಗಿನ್ನಲ್ಲಿ ಲಾಸ್ಟು ರಿಜಿಸ್ಟ್ರೇಷನ್ನು ರಿಜಿಸ್ಟ್ರೇಷನ್ನು ರಿಜಿಸ್ಟ್ರೇಷನ್ ಇದೆ. ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಇದೇನಾ ಮಾಡಿಫೈ ಅಂತ ಇದೆ ನೋಡಿ, ಹೌದಾ? Modify, okay. Account number I F S C ಕೋಡನ್ನು ನೀವು ಮಾಡಿಫೈ ಮಾಡ್ಕೊಳ್ಬಹುದು. ಎಲ್ಲಿ? ಸೂಪ್ರಿಡೆಂಟ್ ಲಾಗಿನ್ನಲ್ಲಿ. ಸೂಪ್ರಿಡೆಂಟ್ ಲಾಗಿನ್ನಲ್ಲಿ ಮಾಡಿಫಿಕೇಷನ್ ಮಾಡಬೇಕು. ನಿಮ್ಮ bank account number, I F S C code, ಹೆಸರು ತಪ್ಪಾಗಿ ಈ ಒಂದು I H H L payment ಅಂದರೆ ಶೌಚಾಲಯದ ಪೇಮೆಂಟ್ ಮಾಡ್ಕೊಂಡಿರ್ತಕ್ಕಂಥ ಬೆನಿಫಿಷರಿಗೆ ಅಮೌಂಟ್ ಬಂದಿಲ್ಲ ಅಂತೇಳಿದರೆ ಅದು ರಿಜೆಕ್ಟ್ ಆಗಿರುತ್ತೆ. ಅದು ಡಿ ಡಿ ಒ ಲಾಗಿನಲ್ಲಿ ರಿಜೆಕ್ಟ್ ಆಗಿರ್ತಕ್ಕಂಥ ಬೆನಿಫಿಷರಿಗೆ ಮತ್ತೆ ನಾವು ಅಕೌಂಟ್ ನಂಬರನ್ನು I F S C code correct ಸರಿಪಡಿಸಿ ಹಾಕೋದು ಎಲ್ಲಿ ಅನ್ನೋದ್ರ ಕುರಿತು ತೋರಿಸ್ತೇನೆ ನೋಡಿ. ಅಲ್ಲಿ ಮಾಡಿಫೈ ಮೇಲೆ ತೊಗೊಂಡ್ಮೇಲೆ ನೀವು ರೆಸಿಪೆಂಟ್ I ಡಿಯನ್ನು ಹಾಕಿ ನೀವು ಸರ್ಚ್ ಮಾಡಬೇಕು. ರೆಸಿಪೆಂಟ್ I D hockey search ಮಾಡಿದ ಮೇಲೆ ಇಲ್ಲಿ number, recipient I D number ಕಾಣಿಸುತ್ತೆ. ಲಾಸ್ಟ್ ಕೊನೆಯಲ್ಲಿ ವ್ಯೂ ಅಂತ ವ್ಯೂ ಅಂತಿದೆನಾ, ಅಲ್ಲಿ ವ್ಯೂ ಡೀಟೇಲ್ಸ್ ಅಲ್ಲಿ ಕ್ಲಿಕ್ ಮಾಡಬೇಕು. ವ್ಯೂ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೆಕ್ಸ್ಟ್ ನೀವು ಏನು ಚೇಂಜ್ ಮಾಡ್ಬೇಕಂತಿದ್ದೀರಾ ಇಲ್ಲಿ ಚೇಂಜ್ ಮಾಡಬೇಕು. ನಿಮ್ಮ I F S C code wrong ಆಗಿದೆನಾ, ಬ್ಯಾಂಕ್ ಅಕೌಂಟ್ ನಂಬರ್ ರಾಂಗ್ ಆಗಿದೆನಾ, ಹೆಸರು ರಾಂಗ್ ಆಗಿದೆನಾ, ಏನು ತಪ್ಪಾಗಿದೆ ಅದನ್ನು ನೀವು ಸರಿಪಡಿಸಿ ನೀವು ಅಪ್ಡೇಟ್ ಕೊಡಬೇಕು. ಓಕೆ ನೋಡಿ, ನಾನು ಎಲ್ಲವುದು ಈಗ ನಾನು ಹಾಕ್ತಾ ಇದ್ದೇನೆ ನೋಡಿ. ಅಲ್ಲಿ ಬ್ಯಾಂಕ್ ಅಕೌಂಟ್ ನಂಬರನ್ನು ರಾಂಗ್ ಆಗಿರ್ತಕ್ಕಂಥದ್ದನ್ನು ನಾನು ಅಲ್ಲಿ ಎಡಿಟ್ ಮಾಡ್ತಾ ಇದ್ದೀನಿ. Okay, bank account number wrong ಆಗಿತ್ತು. ರಾಂಗ್ ಆಗಿರ್ತಕ್ಕಂಥ ಅಂದರೆ ತಪ್ಪಾಗಿರ್ತಕ್ಕಂಥ ಅಕೌಂಟ್ ನಂಬರ್ನ ತಿದ್ದುಪಡಿ ಮಾಡಿ ಈಗ ಮತ್ತೆ ಸರಿಪಡಿಸಿ ಹಾಕ್ತಾ ಇದ್ದೀನಿ ನೋಡಿ. ಓಕೆ, ಇನ್ನೊಮ್ಮೆ ಚೆಕ್ ಮಾಡ್ಕೊಂಬಿಡಿ. ಮೇಲೆ ಹೆಸರು ಕೆ ಅಂತಿದೆ, ಫಸ್ಟ್ ಸ್ಟಾರ್ಟಿಂಗಲ್ಲಿ ಬ್ಯಾಂಕ್ ಪಾಸ್ಬುಕ್ದಲ್ಲಿ ಕೆ ಪಾರ್ವತ್ ಅಂತಿದೆ, ಅದನ್ನು ಕೆ ಪಾರ್ವತಿ ಅಂತೇಳಿ ನಾನು ಮಾಡ್ತೇನೆ. ಓಕೆ, ಬ್ಯಾಂಕ್ ಪಾಸ್ಬುಕ್ಕದಲ್ಲಿ ಹೇಗೆ ಹೆಸರಿರುತ್ತೆ ಅಲ್ಲಿ ಅದಕ್ಕಾಗಿ ಕೊಟ್ಟಿದ್ದೇನೆ, ಬ್ಯಾಂಕಿನಲ್ಲಿರುವ ಬ್ಯಾಂಕಿನಲ್ಲಿರುವಂತೆ ಸ್ವೀಕರ್ತನ ಹೆಸರು ಅಂಥೇಳಿ. ಓಕೆ, ಅದೇ ಥರ ಹೆಸರು ಹಾಕಬೇಕು. ಅದೇ ಥರ ನೀವು ಬ್ಯಾಂಕ್ ನೇಮನ್ನು ಸೆಲೆಕ್ಟ್ ಮಾಡ್ಕೋಬೇಕು, I F S C ಕೋಡನ್ನು ಬ್ಯಾಂಕ್ ಬ್ರಾಂಚನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಸೇವಿಂಗ್ ಬ್ಯಾಂಕ್ ಅಂತೇಳಿ ತೊಗೋಬೇಕು. ಆದಮೇಲೆ ನೋಡಿ ಬ್ಯಾಂಕ್ ಅಕೌಂಟ್ ನಂಬರ್ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಓಕೆ, ಆ ಥರ ತೊಗೋಬೇಕು.
ಎಡಿಟ್ ಮಾಡಿದ್ದೀನಿ. ಈಗ ಕರೆಕ್ಟಾಗಿ ನೀವು ಅಪ್ಡೇಟನ್ನು ಕೊಡಬಹುದು. ಇನ್ನೊಮ್ಮೆ ಎಲ್ಲಾದರೂ ತಪ್ಪಾಗಿದ್ದರೆ ನೀವು ಮತ್ತಿನ್ನೊಮ್ಮೆ ಸರಿಪಡಿ ನೋಡಿಕೊಂಡು ಅಪ್ಡೇಟ್ ಕೊಡಬೇಕು. ಯಾಕಂತೇಳಿದರೆ ಇದೇ ಥರ ತಪ್ಪಾಗಿರೋದ್ರಿಂದ ಆ ಬೆನಿಫಿಷರಿಗೆ, ಆ ಫಲಾನುಭವಿಗೆ ವೈಯಕ್ತಿಕ ಶೌಚಾಲಯದ ಹಣ ಬಿದ್ದಿರೋದಿಲ್ಲ. ನಮ್ಮ ಕಂಪ್ಯೂಟರ್ ಆಪರೇಟರ್ಗಳ ಒಂದು ಕಣ್ತಪ್ಪಿನಿಂದ ಬೈ ಮಿಸ್ ಆಗಿ ಏನಾದರೂ ಇಂಥವು ನಡೀತವೆ, ಸಹಜನೇ. ಬಟ್ ಇದನ್ನು ನಾವು ಮತ್ತೆ ತಿದ್ದುಪಡಿ ಮಾಡಿಕೊಂಡು ನಾವು ಹೇಗೆ ನಾವು ಅಮೌಂಟನ್ನು ಅವ್ರಿಗೆ ಮತ್ತೆ ಪೇಮೆಂಟ್ ಮಾಡೋದು ಅನ್ನೋದು ಕುರಿತು ನಾನು ತೋರಿಸ್ತಾ ಇದ್ದೀನಿ. ಓಕೆ, ಈಗ ಅಪ್ಡೇಟನ್ನು ಕೊಟ್ಟಿದ್ದೀನಿ. ಇನ್ನೊಮ್ಮೆ ಚೆಕ್ ಮಾಡಿಸ್ತಾ ಇದ್ದೀನಿ ನೋಡಿ. ಚೆಕ್ ಮಾಡಿದ್ದು ಈಗ ಅಪ್ಡೇಟ್ ಕೆಳಗಡೆ ಅಪ್ಡೇಟ್ ಅಂತಿದೆ ನೋಡಿ, ಅಪ್ಡೇಟು ಕ್ಲೋಸ್ ಅಂತೇಳಿ ಅಪ್ಡೇಟ್ ಮಾಡಬೇಕು. ಓಕೆ, ಅಪ್ಡೇಟು ಈಗ ಮಾಡಿದ್ದೀನಿ. ಕ್ಲಿಕ್ ಮಾಡಿದ ತಕ್ಷಣ ಹೀಗೆ ಬರುತ್ತೆ. Okay, recipient details, okay, success. Okay, ಇದನ್ನು ರೆಸಿ ಯಾವುದು ರೆಸಿಪೆಂಟ್ I ಡಿನ ಪ್ರಿಂಟ್ ಆದ ತಗೋಬೋದು, ಕ್ಲೋಸ್ ಆದ ತ ಕ್ಲೋಸ್ ಆದ ಮಾಡ್ಬೋದು. ಓಕೆ, ಈ ಒಂದು ಐ ಡಿಯನ್ನು ಮತ್ತೆ ನಾವು ಸೂಪರ್ಡೆಂಟ್ ಲಾಗಿನ್ಗೆ ಬರಬೇಕು. ಹುದ್ದೆ ಹುದ್ದೆ ಮೇಲೆ ಬಂದು ಸೂಪರ್ಡೆಂಟ್ ಲಾಗಿನ್ಗೆ ಬಂದು ಸೇಮ್ ವರ್ಕ್ ಫ್ಲೋ ಸೂಪರ್ಡೆಂಟ್ ಲಾಗಿನಲ್ಲಿ ನಾನು ಇನ್ನೊಮ್ಮೆ ಹುದ್ದೆ ತೆಗೆದುಕೊಳ್ತಾ ಇದ್ದೀನಿ. ವರ್ಕ್ ಫ್ಲೋ ವರ್ಕ್ ಫ್ಲೋ ಬಂದು ವರ್ಕ್ ಲಿಸ್ಟು ನೋ, ಇನ್ನೊಮ್ಮೆ ತೆಗೆದುಕೊಳ್ತೇನೆ ನೋಡಿ. ವರ್ಕ್ ಫ್ಲೋ ವರ್ಕ್ ಲಿಸ್ಟ್ನಲ್ಲೇ ಈ ಬೆನಿಫಿಷರಿಗಳ ಪಟ್ಟಿ ಸಿಗ್ತದೆ. ನಾವು ರೆಸಿಪೆಂಟ್ I ಡಿಯನ್ನು ಈಗ ಅಪ್ಡೇಟ್ ಕೊಟ್ಟಿದ್ವಿ, ಅಲ್ಲಿ ಅನುಮೋದನೆ ಕೊಡಬೇಕು, ಅಪ್ರೂವಲ್ ಕೊಡಬೇಕು. ಯಾವುದೇ ಬೆನಿಫಿಷರಿಗೆ ನೀವು ರೆಸಿಪೆಂಟ್ I ಡಿಯನ್ನು ಕ್ರಿಯೇಟ್ ಮಾಡಿದ ಮೇಲೆ ಸೂಪರ್ಡೆಂಟ್ ಲಾಗಿನ್ನಲ್ಲಿನೇ ನೋಡಿ ವರ್ಕ್ ಲಿಸ್ಟ್ ಅಲ್ಲಿದೆನಾ, ಈಗ ಅಪ್ಡೇಟ್ ಕೊಟ್ಟಿರ್ತಕ್ಕಂಥದ್ದು ಇಲ್ಲ ಹೊಸ ರೆಸಿಪೆಂಟ್ I D create ಮಾಡಿರ್ತಕ್ಕಂಥ ಬೆನಿಫಿಷರಿಗಳು ರೆಸಿಪೆಂಟ್ I D ಇಲ್ಲಿ ಅನುಮೋದನೆ ಕೊಡಬೇಕು. ಓಕೆ, ಡಬಲ್ ಕ್ಲಿಕ್ ಮಾಡ್ತೇನೆ. ಆ ಲಿಂಕ್ ಮೇಲೆ ಡಬಲ್ ಕ್ಲಿಕ್ ಮಾಡಿದ ತಕ್ಷಣ ಇದು ಡೀಟೇಲ್ಸ್ ಆಗಿ ಬರುತ್ತೆ. ಕೆಳಗಡೆ approve, approve, return, reject, close ಅಂತ ನಾಲ್ಕು ಆಪ್ಷನ್ ಕೊಟ್ಟಿರ್ತಾನೆ. ನೀವು ಅಲ್ಲಿ ಏನು ಚೇಂಜ್ ಮಾಡೋಂಗಿದ್ರೆ ಚೇಂಜ್ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಅಪ್ರೂವಲ್ ಕೊಡಬಹುದು. ಇಲ್ಲಿ ಸೂಪರ್ಡೆಂಟ್ ಲಾ ಅಂದರೆ ಡಿ ಡಿ ಒ ಲಾಗಿನಲ್ಲಿ ಡಿ ಡಿ ಒ ಲಾಗಿನ್ನಲ್ಲಿ ನೀವು ರೆಸಿಪೆಂಟ್ I ಡಿಯನ್ನು ಅಪ್ರೂವ್ ಕೊಡೋದು. Okay, approval. ಈಗ ನಿಮ್ಮ K G I D number, K G I D number ಏನಿದೆ ಅಲ್ವಾ, ಡಾಂಗಲ್ಗೆ ಬಂದಿರತಕ್ಕಂಥ ಕೆ ಜಿ ಐ ಡಿ ನಂಬರನ್ನು ನೀವು ಇಲ್ಲೇ ಹಾಕಬೇಕು. Okay, K G I D number hockey submit, digital sign successful. Okay, approval success ಆಯಿತು. ಓಕೆ, ಇದೇ ಥರ ನೀವು ಬ್ಯಾಂಕ್ ಡೀಟೇಲ್ಸನ್ನು ಯಾರ್ಯಾರ್ದು ತಪ್ಪಾಗಿದೆ ಫಲಾನುಭವಿಗೆ ನೀವೇನಾದರೂ ರಿಜೆಕ್ಟ್ ಆಗಿ ಬಂದಿರತಕ್ಕಂಥ ಬೆನಿಫಿಷರಿಗೆ ಈ ಥರ ಹಾಕಿ ಮಾಡಬೇಕು. ಮತ್ತು ಇನ್ನೊಂದು ಬೆನಿಫಿಷರಿಯನ್ನು ಮತ್ತೆ ನಾನು ಎಂಟ್ರಿ ಮಾಡ್ತೇನೆ ನೋಡಿ.
ಓಕೆ, ಡಿ ಡಿ ಒ ಅಲ್ಲ, ಸೂಪ್ರಿಡೆಂಟ್ ಲಾಗಿನ್ನಲ್ಲಿ ನೀವು ರಿಜಿಸ್ಟ್ರೇಷನ್ ಹೋಗಿ ಮಾಡಿಫೈ ಅಂತ ಇರುತ್ತೆ, ಮಾಡಿಫಿಕೇಷನ್ ಅದರಲ್ಲಿ ಹೋಗಿ ನೀವು ಮತ್ತೆ ಬೆನಿಫಿಷರಿ ನೋಡಿ, registration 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 master registration and modify modify beneficiary ಅಂತ ಇದೆ, ರೆಸಿಪೆಂಟ್ ಇದೆ, ಮಾಡಿಫೈ ರೆಸಿಪೆಂಟ್ ಅಂತಿದೆ. ಅಲ್ಲಿ ರೆಸಿಪೆಂಟ್ I ಡಿಯನ್ನು, ಹಳೆಯ ರೆಸಿಪೆಂಟ್ I ಡಿಯನ್ನು ಹಾಕಬೇಕು. ನೆಕ್ಸ್ಟು ಇಲ್ಲಿ ಸರ್ಚ್ ಅಂತೇಳಿ ಕೊಡಬೇಕು. ಹಳೆಯ ರೆಸಿಪೆಂಟ್ I D ಹಾಕಿದರೆ ಮಾತ್ರ ನಿಮಗೆ ಚೇಂಜ್ ಮಾಡೋಕ್ಕೆ ಬರುತ್ತೆ, ಇಲ್ಲಾಂದರೆ ಬರಲ್ಲ. ಓಕೆ, ಇಲ್ಲಿ ನೋಡಿ, ಅಲ್ಲಿ ವ್ಯೂ ಅಂತ ಇದೆ ಲಾಸ್ಟ್ ಕೊನೆಯಲ್ಲಿ ಬಲಗಡೆ ವ್ಯೂ ಮೇಲೆ ಕ್ಲಿಕ್ ಮಾಡಿ ನೀವೇನು ತಿದ್ದುಪಡಿ ಮಾಡಬೇಕಂತಿದ್ರೆ ಆ ಒಂದು ಮಾಹಿತಿಯನ್ನು ತಿದ್ದುಪಡಿ ಮಾಡಬೇಕು. ಹೆಸರಾಗಲಿ, ಬ್ಯಾಂಕ್ ಅಕೌಂಟ್ ನಂಬರ್ ಆಗಲಿ, I F S C code ಆಗಲಿ, ಪಿನ್ ಕೋಡ್ ಆಗಲಿ, ಬೇರೆ ಏನೇ ಮಾಹಿತಿ ಇರಲಿ, ಬ್ರಾಂಚ್ ನೇಮ್ ಆಗಲಿ, ಏನೇ ಮಾಹಿತಿ ಇರಲಿ ನೀವು ಇಲ್ಲಿ ತಿದ್ದುಪಡಿ ಮಾಡಬಹುದು. ತಿದ್ದುಪಡಿ ಮಾಡಿ ಅಪ್ಡೇಟ್ ಮಾಡಬೇಕಾಗ್ತದೆ. ಓಕೆ, ನೋಡಿ, ಈಗ ಬ್ಯಾಂಕ್ ನೇಮನ್ನು ಚೇಂಜ್ ಮಾಡ್ತಾಯಿದ್ದೀನಿ, ಬ್ರಾಂಚ್ ನೇಮ್ ಚೇಂಜ್ ಮಾಡ್ತಾಯಿದ್ದೀನಿ, ಬ್ರಾಂಚ್ ನೇಮು ಓಕೆ ಸೇವಿಂಗ್ ಅಂತ ತೆಗೆದುಕೊಳ್ಬೇಕು. ಇಲ್ಲಿ ಬ್ಯಾಂಕ್ ಖಾತೆ ವಿಧ ಸೇವಿಂಗ್. ಓಕೆ, ಇಲ್ಲಿ ಬ್ಯಾಂಕ್ ಖಾತೆ ಸಂಖ್ಯೆಯನ್ನು ಹಾಕಬೇಕು, ಅಕೌಂಟ್ ನಂಬರ್, ಖಾತೆ ಸಂಖ್ಯೆ, account number, bank account number ಹಾಕಬೇಕು, ಕರೆಕ್ಟಾಗಿ ಹಾಕಬೇಕು. ಓಕೆ, ಈಗ ಎಲ್ಲವುದು ಮಾಹಿತಿಯನ್ನು ಹಾಕಿದ್ವಿ. ಇದೇ ಥರ ಪ್ರತಿಯೊಬ್ಬರು ಯಾರೇ ಏನಾಗಲಿ ನಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ಏನಾದರೂ ಬೈ ಮಿಸ್ಟೇಕಿಂದ bank account number I F S C ಕೋಡನ್ನು ಹಾಕಿದಾಗ ಆ ಫಲಾನುಭವಿಗೆ ಅಮೌಂಟು ಬರೋದಿಲ್ಲ. ಕೆ ಟು ಲಾಗಿನ್ನಲ್ಲಿ ಅಮೌಂಟು ಬರೋದಿಲ್ಲ. ಯಾಕಂತೇಳಿದರೆ ಅಕೌಂಟ್ ನಂಬರ್ ರಾಂಗ್ ಆಗಿದಾಗ, ತಪ್ಪಾಗಿ ನಮೂದಾದಾಗ ಆ ಅಕೌಂಟಿಗೆ, ಆ ಬೆನಿಫಿಷರಿಗೆ ಅಮೌಂಟು ಬರೋದಿಲ್ಲ, ರಿಜೆಕ್ಟ್ ಮಾಡಿ ಕೊಟ್ಟಿರ್ತಾರೆ. ರಿಜೆಕ್ಟ್ ಆಗಿದ್ದಾವೆ, ಈ ಬೆನಿಫಿಷರಿಗೆ ಅಮೌಂಟ್ ಬಂದಿಲ್ಲ ಅಂತೇಳಿ ಸಾಕಷ್ಟು ಜನರು ಕೇಳ್ತಾ ಇರ್ತೀರಾ. ಬಟ್ ನೀವು ಈ ವಿಡಿಯೋವನ್ನು ನೋಡಿದರೆ ನಿಮ್ಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಓಕೆ, ಅಪ್ಡೇಟ್ ಕೊಟ್ಟರೆ ಓಕೆ ರೆಸಿಪೆಂಟ್ ಸಕ್ಸಸ್ಫುಲ್ ಆಯಿತು. ಓಕೆ, ಕ್ಲೋಸ್ ಮಾಡ್ಕೋಬೋದು. ಈಗ ಸೂಪ್ರಿಡೆಂಟ್ ಅಂದರೆ ಸೂಪ್ರಿಡೆಂಟ್ ಲಾಗಿನಲ್ಲಿ ರೀ ಅಪ್ಡೇಟ್ ಕೊಟ್ಟಿದ್ವಿ. ಈಗ ಡಿ ಡಿ ಒ ಲಾಗಿನಲ್ಲಿ ಬಂದು ಅಪ್ರೂವಲ್ ಕೊಡಬೇಕು. ಅಲ್ಲಿ registration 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 okay work flow work flow work list okay beneficiary ಬಂದಿದೆ ನೋಡಿ.
ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ. D D D O login, drawing and disbursement ಆಫೀಸರ್ದು ಲಾಗಿನ್ನಲ್ಲಿ ಕೆಳಗಲಿದ್ದ ಎರಡನೇದು D D O work flow, work list, work list. Okay, beneficiary ಅಲ್ಲಿದೆ ನೋಡಿ. ಆ ಒಂದು ಬೆನಿಫಿಷರಿಗೆ ನಾವು ಅಕೌಂಟ್ ನಂಬರನ್ನು ಈಗ ತಿದ್ದುಪಡಿ ಮಾಡಿದ್ವಿ. ಈಗ ಅಪ್ರೂವಲ್ ಕೊಡಬೇಕು. ರೆಸಿಪೆಂಟ್ I ಡಿಗೆ ನಾವು ಅನುಮೋದನೆ ಕೊಡಬೇಕು. ಎಲ್ಲವೂ ಕರೆಕ್ಟ್ ಇದೆ. ಇನ್ನೊಂದು ಸರಿ ಏನಾದರೂ ಕರೆಕ್ಷನ್ ಮಾಡೋಂಗಿದ್ರೆ ಇಲ್ಲಿನೂ ಕರೆಕ್ಷನ್ ಮಾಡಬಹುದು. ಅಪ್ರೂವಲ್, ಅಪ್ರೂವ್, ಓಕೆ, ಅಪ್ರೂವ್ ಕೊಟ್ಟಿದ್ದೀನಿ. Okay okay digital signature success ಆಯಿತು, ಅಪ್ರೂವ್ಡ್ ಸಕ್ಸಸ್ಫುಲಿ. ಓಕೆ, ಈ ಥರ ನೀವು ಕರೆಕ್ಷನನ್ನು ಮಾಡ್ಕೊಳ್ಬಹುದು ಅಂತೇಳಿ ಹೇಳ್ತಾರೆ.